ಬೇಳೆ, ಕ್ಯಾಬೇಜ್ ಮತ್ತು ಬೇಳೆನ ತೊಳ್ಕೊಂಡು ಕ್ಯಾಬೇಜನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕಿ ಆಮೇಲೆ ಟೊಮೆಟೊವನ್ನು ತಗೊಳ್ಬೇಕು. ಟೊಮೆಟೊ ಕಟ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನಾನು ಒಟ್ಟಿಗೆ ಹಾಕಿ ಖಾರ ಕುದಿ ಬರ್ಸು ಅಂತ ಬಿಟ್ಟು ತೆಂಗಿನಕಾಯಿ ತುರ್ಕೊಳ್ತಿದ್ದೀನಿ. ತೆಂಗಿನಕಾಯಿ ತುರ್ಕೊಂಡು ಇಲ್ಲಾದರೆ ಎರಡೆರಡು ಕೆಲಸ, ಅದಕ್ಕೆ ಮಿಕ್ಸ್ ಕುಕ್ಕರ್ ಜೊತೆಗೆ ಖಾರ ರುಬ್ಬಿ ಹಾಕು ಅಂತ ಬಿಟ್ಟು ತೆಂಗಿನಕಾಯಿ, ಸ್ವಲ್ಪ ಅರಿಶಿನ, ಸಾಂಬಾರು ಹುಡಿ ಎರಡು ಸ್ಪೂ ಒಂದೂವರೆ ಸ್ಪೂನು, ಮೆಣಸಿನ ಹುಡಿ ಮೂರು ಸ್ಪೂನು, ಮೂರು ಟೇಬಲ್ ಸ್ಪೂನು, ಹಾಗೆ ಹುಣಸೆ ಹುಳಿ, ಎಂತ ಬೆಳ್ಳುಳ್ಳಿ, ನೀರುಳ್ಳಿ ಹಾಕಿ ನೀರು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು. ರುಬ್ಕೊಂಡು ರುಬ್ಬಿದ ಖಾರನ ಬೇಳೆ, ಕ್ಯಾಬೇಜ್, ಟೊಮೆಟೊ ಒಟ್ಟಿಗೆ ಹಾಕಿದೆ. ಹಾಗೆ ನೆಕ್ಸ್ಟ್ ಕುಕ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿ ವಿಶಿಲ್ನ ಇಟ್ಟು ಮೂರು ವಿಶಿಲ್ ಬರಬೇಕು ಕುಕ್ಕರ್ ಇಟ್ಟಾದ ಮೇಲೆ. ನಾನು ಎರಡೇ ವಿಶಿಲ್ ಕೊಟ್ಟಿದ್ದು ಬೇಳೆ ಮತ್ತು ಇದಂತ. ಹಾಗೆ ಇವಾಗ ನೋಡಿ ಸಾರು ರೆಡಿಯಾಗಿದೆ. ನಾನೊಂದು ಬಾಣಲಿಗೆ ಹಾಕ್ಕೊಂಡೆ ನೋಡಿ. ಇವಾಗ ಯಾರೆಲ್ಲ ನನ್ನ ವೀಡಿಯೋ ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ.